ಓ ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೀರಾ? ಹ್ಞೂ. ಯಾವಾಗ ಬಂದ್ರಿ?
ನಾನು ಮೊನ್ನೆ ನಿಮಗೆ ಮೊನ್ನೆ ದಿನ ಬಂದೆ.
ಮೊನ್ನೆ ದಿನ ಬಂದ್ರಾ? ಏನೊಂದು 2-3 ದಿನ ಇರುತ್ತಾ ಜಾತ್ರೆ ಇದು?
ಇಲ್ಲ, ನಾಳೆ ಒಂದಿನ ಇರ್ತದೆ.
ಅಷ್ಟೇನಾ? ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಅವು 1.75,
1,75,000. ಅದು
ಅದು 1.35.
1.35, 1.35, 1.75. ಅವು 2.20. ಯಾವ ಯಜಮಾನ್ರೆ?
ಯಾವ ನಮ್ದಿಲ್ಲೇ ಕೆಂಕೆರೆ,
ಇಲ್ಲೇನಾ? ಸುಗ್ನಳ್ಳಿ ತಾಲೂಕಾ?
Magadi taluk.
ಓ, Magadi taluk. ಹಾಂ ಹಾಂ. ರಾಮನಗರ ಜಿಲ್ಲೆ ಅಲ್ವಾ ಇದು? ಹ್ಞೂ ಹ್ಞೂ. ತುಮಕೂರು ಕಾಣಲಿಲ್ಲ, ಬಂದಿದ್ರಾ?
ಹಾಂ, ಬಂದಿದ್ದು.
ಬಂದಿದ್ರಾ? ನಮ್ಮದೊಂದು indian hallikar ಅಂತ ಚಾನಲ್ ಇದೆ ಯೂಟ್ಯೂಬಲ್ಲಿ, indian hallikar ಅಂತ. ಫಸ್ಟ್ ಟೈಮ್ ಬಂದೆ ನಾನಿಲ್ಲಿ. ಹ್ಞೂ,
ಈ ಕಡೆ ಬನ್ನಿ ಮುಂದಕ್ಕೆ,
ಬಂದೆ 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 ಬಂದೆ. ಏನು ಹಾಯ್ ಅಲ್ವಾ?
ಏನೇ ಮಾಡಲ್ಲ, ಬನ್ನಿ ಇಲ್ಲೇ ಬನ್ನಿ, ಇಲ್ಲೇ ಇಲ್ಲೇ ಬನ್ನಿ ಬನ್ನಿ ಬನ್ನಿ.
ಈ ಕಡೆ ಹೆಂಗಿದೆ? ಪರವಾಗಿಲ್ಲ ವ್ಯಾಪಾರ ಅಲ್ವಾ?
ವ್ಯಾಪಾರ ಪರವಾಗಿಲ್ಲ ಸರ್, ಸುಮಾರಾಗಿದೆ.
ಹ್ಞೂ. ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಶಿವಗಂಗೆ, ಗುಟ್ಟೆ, ಎಮ್ಮಿನಹಳ್ಳಿ, ಘಾಟಿ ಇಲ್ಲ ಇಲ್ಲ, ಗುಟ್ಟೆಲ್ಲ ಹೆಚ್ಚಿಗೆ ಇರಲಿಲ್ಲ, ಎರಡೇ ಎರಡು ಜೊತೆ ಹಾಕಿದ್ದು.
ಹ್ಞೂ, ಘಾಟಿಗೆ ಹೋಗ್ತೀರಾ? ಮತ್ತೆ ಎಲ್ಲೂ ಕಾಣಲಿಲ್ಲ ನೀವು. ನಾವೆಲ್ಲ ಜಾತ್ರೆಗೆ ಹೋಗ್ತೀವಿ. ಹಾಂ, ಹೌದಾ?
ಹಾಂ,
ಘಾಟಿ, ಕ್ಯಾಮೇನಹಳ್ಳಿ, ಗುಟ್ಟೆ ಅವೆಲ್ಲ ಒಳ್ಳೆ ವ್ಯಾಪಾರ.
ಹ್ಞೂ, ಹೌದು. ಸಿದ್ಧಗಂಗೆ, Sugganahalli, Magadi.
ಸಿದ್ಧಗಂಗೆ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಕ್ಯಾಮೇನಹಳ್ಳಿ ಒಳ್ಳೆ ವ್ಯಾಪಾರ ಆಯ್ತು ಅಂತ ಹೇಳ್ತಾರೆ.
ಹ್ಞೂ, ಹೌದು, ತಮಿಳ್ನಾಡು ಚೆನ್ನಾಗೈತೆ.
ಹ್ಞೂ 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 ಹ್ಞೂ.
ಅಲ್ಲ, ನೀವು ಇದು ಆ ತುಮಕೂರಲ್ಲಿ ಎಲ್ಲಿ ಕಟ್ಟಿದ್ರಿ? ಯಾವ ಜಾಗದಲ್ಲಿ ಕಟ್ಟಿದ್ರಿ?
ಇಲ್ಲ, ಇವು ಮನೆ ಹತ್ರನೇ ಇದ್ದು, ಅವು ಬಂದಿದ್ದು, ಅವು ಬಂದಿದ್ದು, ಇವು ಬಂದಿದ್ದು.
ಮನೆ ಹತ್ರ? ಹೌದಾ? ಹಾಂ ಹಾಂ ಹಾಂ.
ಹ್ಞೂ, ಇವು ಮನೆ ಹತ್ರನೇ ಇದ್ದು.
ಮನೆ ಹೌದಲ್ವ?
ಇದು ಕಾಯಿಲೆ ಆಗಿತ್ತು, ಮನೆ ಹತ್ರನೇ ಇತ್ತು.
ಹಾಂ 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 ಹಾಂ.
ಈಗ ಹುಷಾರಾಯ್ತು.
ಇದಕ್ಕೆ ಬರ್ತೀರಾ ನೆಕ್ಸ್ಟ್ ಮಧುಗಿರಿಗೆ ಬರ್ತೀರಾ?
ಹಾಂ, ಮಧುಗಿರಿಗೆ ಬರ್ತೀವಿ.
ಇಲ್ಲಾಂದರೆ ಜೋಡುಗಟ್ಟೆಗೆ ಬರ್ತೀರಾ?
ಇಲ್ಲ, ಜೋಡಗಟ್ಟೆ ಬರೋಲ್ಲ, ಮಧುಗಿರಿ ಬರ್ತೀವಿ.
ಬರಲ್ಲ. ಹ್ಞೂ ಹ್ಞೂ ಹ್ಞೂ. ಎಲ್ಲ ನಿಮ್ಮವೇನಾ ಇವು?
ಹಾಂ, ಎಲ್ಲ ನಮ್ಮ ಸ್ನೇಹಿತರವು, ನಮ್ಮವು.
ಹ್ಞೂ, ಹೌದು, ಸರಿ ಸರಿ ಸರಿ.
ಲಕ್ಷಣ ಆಯ್ತಕ್ಕರ ಹಸ್ವೆದ್ದು
ಚೆನ್ನಾಗಿದೆ ಸರ್. ಹಾಂ,
ಹ್ಞೂ,
ಹೊಡ್ಬಿಟ್ಟೆ
ಒಳ್ಳೆ ತಳಿ ಕಟ್ಟಿದ್ದೀರಾ. ಹಾಂ
ಭುಜ ಕಟ್ಕೊಂಡ ತಗೋ ಭುಜ.
ಗೌಡ್ರೆ, ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ಮ ಪ್ರಕಾರ, ನಿಮ್ಮ ಅನುಭವದ ಪ್ರಕಾರ?
ಅದೇನು ಗೊತ್ತಾಗಲ್ಲ ನಮ್ಗೆ ಅಷ್ಟೊಂದು.
35ರಿಂದ 40 ವರ್ಷ.
30 30 30 35 ವರ್ಷ.
ಹೌದಾ? ಹಾಂ, 35 ವರ್ಷನಾ?
ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಸುಮಾರು ಜನ 20ರಿಂದ 25 ವರ್ಷ ಅಂತಾರೆ.
ಇಲ್ಲ ಸರ್, ಎಲ್ಲ
ಹಾಂ,
ಇಲ್ಲ ಇರ್ತವೆ.
ನಾಲ್ಕು ಸಾಕಣ್ಣಂಗೆ ಇಲ್ಲ ಮಾರಿದಂಗೆ.
ಹೌದಾ? ಹಾಂ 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 ಹಾಂ.
ಹ್ಞೂ.
ರಮಣೀಯ.
ಗೌಡ್ರೆ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹ್ಞೂ ಸ್ವಾಮಿ, ಇವು 1.65 ಹೇಳ್ತೀವಿ.
1,65,000. ಅಲ್ಲುಗಳು
ನಾಲ್ಕಲ್ಲು ಎರಡಲ್ಲು.
ನಾಲ್ಕಲ್ಲು ಎರಡಲ್ಲು. ಇನ್ನು ವ್ಯಾಪಾರ ಆಗಿಲ್ಲ.
ಇನ್ನೂ ಇಲ್ಲ ಸ್ವಾಮಿ.
ಬೇಸಾಯ ಮಾಡಿದ್ದೀರಾ?
ಹಾಂ ಹಾಂ,
ಹ್ಞೂ, ಚೆನ್ನಾಗಿದ್ದಾವೆ. ಏನೋ ಒಂದು 2-3 ದಿನ ನಡೆಯುತ್ತಾ ಜಾತ್ರೆ ಇದು?
ಮಂಗಳವಾರ ತನಕ ಇರ್ತದೆ ಸ್ವಾಮಿ.
ಹೌದಾ? ಇದಾದ್ಮೇಲೆ ಯಾವುದು?
ಮದ್ಗಿರಿ.
ಮಧುಗಿರಿ. ಅದು ದೊಡ್ಡ ಜಾತ್ರೆನೇ ಅಲ್ವಾ?
ಹಾಂ ಹಾಂ.
ಹ್ಞೂ ಹ್ಞೂ.
ಗೌಡ್ರ ನಿಮ್ಮವ? ಹಾಂ, ಏನು ಬೆಲೆ ಕಟ್ಟಿದ್ದೀರಾ? 75. ಹಸುಗಳ ಹೋರಿಗಳ?
ಎಂದಲ್ಲ.
ಹೆಣ್ಗರ. ಅವು ಎಷ್ಟು ಅವು?
ಅವು 85.
ಹ್ಞೂ, 85.
ಅನಂತಂಗೆ ಹೇಳು, ಅವನು ಯಾರಿಗೂ ಹೇಳ್ತಾ ಫೋನ್ ಮಾಡಿ.
ಅನಂತ ವ್ಯಕ್ತಿ ತಗೊಂಡ್ರೆ ನೀವು
ಬೆಲೆ ಗೌಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಕೊಡ್ರ
ಬೆಲೆ ಬೆಲೆ
1.35 ಹೇಳ್ತಾ ಇದ್ದೀವಿ ಕೊಡ್ರ.
1,35,000. ಯಾವ್ರು ಗೌಡ್ರೆ?
ನಮ್ದು ನೆಲಮಂಗಲ ಅಥವಾ ಸೋಲಹಳ್ಳಿ.
ಓ, ನೆಲಮಂಗಲ. ಹಾಂ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಅಲ್ಲಿಂದ ಬಂದ್ರಾ? ತುಮಕೂರು ಕಾಣಲಿಲ್ಲ,
ಕೊಡ್ರ ಇದ್ದು ಅಲ್ಲಿ ಹೊಲದಲ್ಲಿ ಇದ್ದು
ಅಲ್ಲಿದ್ರಾ?
ಕಮ್ಮ.
ಸುಮಾರು ಜನ ಪರಿಚಯ ನಮಗೆ ನೆಲಮಂಗಲದವರು, ಅದಕ್ಕೆ ಕೇಳ.
ಹೌದ್ರಾ? ಸಿದ್ಧಗಂಗಿಲ್ಲ, ಸಿದ್ಧಗಂಗಿಲ್ಲ, ಅದು ಹೊಲದೊಳಗಡೆ ಇದ್ದು.
ಹೌದಾ ಹೌದಾ, ಆ ಕಡೆನಾ?
ಹಾಂ ಹಾಂ ಹಾಂ
ಆ ಗುಡ್ಡದ ಮೇಲೆ ಆ ಕಡೆ. ಹಾಂ ಹಾಂ. ಯಾವಾಗ ಬಂದ್ರಿ?
ಅಣ್ಣ, ನಾವು ನೆನೆ ದಿವಸ ಬಂದು.
ಹ್ಞೂ. ಗೌಡ್ರ ಏನು ಬೆಲೆ ಕಟ್ಟಿದ್ದೀರಾ?
ಯಾವ ಅವು ಜೊತೆ ಸ್ವಾಮಿ.
ಇವು ಯಾವ ಇದಾ?
ಅಲ್ಲ ಅಲ್ಲ ಅಲ್ಲ, ಅಲ್ಲದ್ ನೋಡಿ.
ಅಲ್ಲ, ಹಾಂ, ಆ ಕಡೆ ಅದೋ ಜೊತೆನಾ?
ಹಾಂ ಹಾಂ ಹಾಂ, ಜೊತೆ 1.20.
ಎಷ್ಟು? 1.20.
ಹಾಂ, ಇವು ಗೊತ್ತಿಲ್ಲ ಸ್ವಾಮಿ ಅವರ.
ಇವು ಇವು ನಿಮ್ಮ ಅವರವ?
ಹಾಂ ಹಾಂ, ಅದು ಹಾಂ, ಅದು ಇದು ಜೊತೆ.
ಅದ್ಯಾವುದೋ ಹೇಳಿದ ಅದಾ? ಅದು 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 ಜೊತೆ 1.20.
ಹಾಂ ಹ್ಞೂ,
ಹ್ಞೂ ಹ್ಞೂ. ಅದಕ್ಕೆ ತೊಳ್ಸಲ್ವ, ಮೈ ತೊಳ್ಸಲ್ವಾ?
ತೊಳಿತೀನಿ ಈಗ.
ಹ್ಞೂ, ಸರಿ ಸರಿ.
ನೀವೆಲ್ಲ ಉತ್ತುಂಬ್ರ ವರ್ತೂರ್ ಸಂತೋಷ್ ಹಿಂದಿನಿಂದ ದುಡ್ಡು ಕೊಟ್ಟು ಮುಂದಿನಿಂದ ಅಡ್ವಾನ್ಸ್ ಕೊಡ್ತಾರೆ. ನೀವೆಲ್ಲ ಉತ್ತುಂಬ್ರ ರೈತರ. ನಮ್ಮನ್ನು ಹೇಳಲಿಲ್ಲ ಅಂದ್ರೆ ನಾನು ಇವತ್ತು ವಿಡಿಯೋದಲ್ಲಿ ನನ್ನ ಹೆಸರು ಬರೀಬೇಕು. ವರ್ತೂರ್ ಸಂತೋಷ್ ಹಿಂದಿನ ನೀವೇ ದುಡ್ಡು ಕೊಡೋದು, ನೀವೇ ಅಡ್ವಾನ್ಸ್ ಇಸ್ಕೊಳ್ಳೋದು. ಯಾವುದೇ.